ಚಿಂತಾಮಣಿಯಲ್ಲಿ ಸಂಭ್ರಮ ಸಡಗರದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಸ್ವಚ್ಛ ಚಿಂತಾಮಣಿ, ಹಸಿರು ಚಿಂತಾಮಣಿ ಘೋಷಣೆಗಳನ್ನು ಸಾಕಾರಗೊಳಿಸಲು ಸಾರ್ವಜನಿಕರ ಸಹಕಾರ ಅಗತ್ಯವಿದೆ. ಸ್ವಾತಂತ್ರ್ಯವನ್ನ ಸ್ವಾರ್ಥ ಮತ್ತು ಸ್ವೇಚ್ಛಾಚಾರಕ್ಕಾಗಿ ಬಳಸಿಕೊಳ್ಳದೆ ದೇಶ ಹಾಗೂ ಪ್ರಜಾಪ್ರಭುತ್ವದ ಸದುಪಯೋಗ ಪಡಿಸಿಕೊಂಡಾಗ ಮಾತ್ರ ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯ ತಂದುಕೊಟ್ಟವರ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ ಅಭಿಪ್ರಾಯಪಟ್ಟಿದ್ದಾರೆ. ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ನಗರದ ಝಾನ್ಸಿ ರಾಣಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ್ದಾರೆ. ವಿದ್ಯಾರ್ಥಿಗಳು, ಯುವಜನರು ಸ್ವಾತಂತ್ರ್ಯದ ಇತಿಹಾಸವನ್ನ ಅರಿತುಕೊಳ್ಳಬೇಕು. ಇತಿಹಾಸವನ್ನ ಅರಿಯದವರು ಇತಿಹಾಸವನ್ನ ಸೃಷ್ಟಿಸಲು ಸಾಧ್ಯವಿಲ್ಲ. ಇತ್ತೀಚಿನ ಯುವಜನರು ಸ್ವಾತಂತ್ರ್ಯದ ಮಹತ್ವವನ್ನ ಅರಿವು ಇಲ್ಲದಂತೆ ವರ್ತಿಸುತ್ತಾರೆ. ಸ್ವಾತಂತ್ರ್ಯದ ಇತಿಹಾಸದ ಸಂಪೂರ್ಣ ಅರಿವನ್ನ ಪಡೆದರೆ ಈ ರೀತಿ ವರ್ತನೆ ಮಾಡುತ್ತಿರಲಿಲ್ಲ. ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ಮುನ್ನೂರ ನಲವತ್ತ ಏಳು ವರ್ಷಗಳ ಕಾಲ ಆಡಳಿತ ನಡೆಸಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದರು. ತಾಲೂಕಿನಾದ್ಯಂತ ಪ್ಲಾಸ್ಟಿಕ್ ಮುಕ್ತ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಸಾಕಷ್ಟು ಜಾಗೃತಿಯನ್ನ ಮೂಡಿಸಲಾಗಿದೆ. ಇನ್ನು ಮುಂದೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಸ್ವಚ್ಛ ಚಿಂತಾಮಣಿ, ಹಸಿರು ಚಿಂತಾಮಣಿ ಘೋಷಣೆಯನ್ನ ಸಾಕಾರಗೊಳಿಸಲು ಸಾರ್ವಜನಿಕರ ಸಹಕಾರ ಅಗತ್ಯವಿದೆ ಎಂದರು. ನಗರದ ವಿವಿಧ ಶಾಲೆಗಳ ಮತ್ತು ಕಾಲೇಜುಗಳ ವಿದ್ಯಾರ್ಥಿಗಳು, ಪೊಲೀಸ್, ಎನ್ಸಿಸಿ, ಸ್ಕೌಟ್ಸ್ ಅಂಡ್ ಗೈಡ್ಸ್ಗಳಿಂದ ಪಥಸಂಚಲನ, ಧ್ವಜವಂದನೆ ನಡೆಯಿತು. ವಿವಿಧ ಶಾಲೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪೌರ ಕಾರ್ಮಿಕರನ್ನ ಸನ್ಮಾನಿಸಲಾಯಿತು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್, ತಾಲೂಕು ಸರ್ಕಾರಿ ನೌಕರರ ಅಧ್ಯಕ್ಷ ಮುನಿರೆಡ್ಡಿ, ಡಿವೈಎಸ್ಪಿ ಮುರಳೀಧರ್, ಪೌರಾಯುಕ್ತರಾದ ಚಲಪತಿ, ನಗರಸಭೆ ಸದಸ್ಯರು, ವಿವಿಧ ಪಕ್ಷಗಳ ಮತ್ತು ಸಂಘ ಸಂಸ್ಥೆಗಳ ಮುಖಂಡರು, ಪದಾಧಿಕಾರಿಗಳು ಭಾಗವಹಿಸಿದ್ರು.
ಮಕ್ಕಳೇ, ಶಿಕ್ಷಕ ವೃಂದದವರೇ ಹಾಗೂ ನಾಗರಿಕ ಬಂಧುಗಳೇ, ಮೊದಲನೆಯದಾಗಿ ತಮ್ಮೆಲ್ಲರೂ ಕೂಡ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಇಲ್ಲಿಗೆ ನಾವು ಸ್ವಾತಂತ್ರ್ಯವನ್ನ ಪಡೆದು ಎಪ್ಪತ್ತೆಂಟು ವಸಂತಗಳು ಕಳೆದಿವೆ. ಸ್ವಾತಂತ್ರ್ಯ ಅಂತ ನಾವು ಹೇಳಿದ ತಕ್ಷಣ ನಮಗೆ ಮೊದಲನೇದಾಗಿ ಒಂದು ನೆನಪು ಬರುವಂಥದ್ದು ಬ್ರಿಟಿಷರು. ಇಲ್ಲಿಗೆ ಎಪ್ಪತ್ತೆಂಟು ವರ್ಷಗಳ ಹಿಂದೆ ಬ್ರಿಟಿಷರನ್ನ ಭಾರತವನ್ನ ಬಿಟ್ಟು ಹೊರಗೆ ಕಳಿಸಿರುವಂತಹ ಒಂದು ಸಂಕೇತವಾಗಿ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ, ಈ ಒಂದು ಏನು ಭಾರತ ಬ್ರಿಟಿಷರು ಬಿಟ್ಟು ಹೋಗಿದ್ದಾರೆ, ಅದನ್ನ ಒಂದು ಬಳುವಳಿ ಅಂತಾನೆ ತಿಳ್ಕೋಬಹುದು ನಾವು. ನಮ್ಮಲ್ಲಿ ಈಗಲೂ ಕೂಡ ಗುಲಾಮಗಿರಿ ಆಗಿರ್ಬೋದು ಅಥವಾ ಒಂದು ತಾರತಮ್ಯ, ಮೇಲು ಕೀಳು ಅನ್ನುವಂಥ ಒಂದು ಒಂದು ಕೆಟ್ಟ ಗುಣಗಳು ಇನ್ನೂ ವಿಷಾದನೀಯವಾದಂಥ ವಿಚಾರ ಇದು.
ಒಂದು ವಿಚಾರದಲ್ಲಿ ಒಮ್ಮೆ ಹೀಗೆ ಒಬ್ಬ ವಿದ್ಯಾರ್ಥಿಯೊಬ್ಬರು ಸ್ವಾಮಿ ವಿವೇಕಾನಂದರನ್ನ ಭಾರತ್ ಬ್ರಿಟಿಷ್ ಕಾಲದಲ್ಲಿ ಒಂದು ಪ್ರಶ್ನೆ ಮಾಡ್ತಾರೆ, ಯಾಕೆ ನೀವು ಇನ್ನೂ ಕೂಡ ಸಕ್ರಿಯವಾದಂತಹ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ತಾ ಇಲ್ಲ, ಯಾಕೆ ನೀವು ಇನ್ನೂ ಹೆಚ್ಚಿಗೆ ಮಾಡ್ಬೋದಲ್ಲ ಅಂತ ಒಂದು ಪ್ರಶ್ನೆ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಒಮ್ಮೆ ಅವ್ರನ್ನ ದಿಟ್ಟಿಸಿ ಹೇಳ್ತಾರೆ, ಸ್ವಾತಂತ್ರ್ಯ ನಾನು ಈ ದಿನಾನೇ ನಿಮಗೆ ಕೊಡಿಸ್ತೀನಿ, ಆದ್ರೆ ಆ ಸ್ವಾತಂತ್ರ್ಯವನ್ನ ಆ ಜವಾಬ್ದಾರಿಯನ್ನ ಹೊರುವಂತ ಶಕ್ತಿ ಎಷ್ಟು ಜನಕ್ಕಿದೆ ನಮ್ಮಲ್ಲಿ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಯಾಕೆ ಈ ಮಾತನ್ನ ಹೇಳ್ತಾರೆ ಅಂದ್ರೆ, ನಾನು ಆ ಸ್ವಾತಂತ್ರ್ಯವನ್ನ ಹೊರುವಂತ ಶಕ್ತಿ ತುಂಬುವಂತ ಈ ಕೆಲಸನ ಈ ಯುವಜನತೆಗೆ ಮಾಡ್ತಾ ಇದ್ದೀನಿ. ಸ್ವಾತಂತ್ರ್ಯ ಗಳಿಸೋದು ದೊಡ್ಡ ವಿಚಾರ ಅಲ್ಲ, ಗಳಿಸಿರೋ ಸ್ವಾತಂತ್ರ್ಯವನ್ನ ಕಾಪಾಡೋದು, ಅದರ ಒಂದು ಜವಾಬ್ದಾರಿಯನ್ನ ಹೊತ್ತು ಓಡಾಡುವಂತ ಯುವಜನತೆಯನ್ನ ನಾನು ಸಮಾಜದಲ್ಲಿ ಸೃಷ್ಟಿ ಮಾಡ್ತಾ ಇದ್ದೀನಿ ಅಂತ ಉತ್ತರ ಕೊಡ್ತಾರೆ. ಈ ಒಂದು ಉತ್ತರ ಕೇಳಿ ದಿಗ್ಭ್ರಾಂತರಾದಂತ ವಿದ್ಯಾರ್ಥಿ ಅವರಿಗೆ ನಮಸ್ಕರಿಸ್ತಾ ಅಲ್ಲಿಂದ ತೆರಳುತ್ತಾರೆ. ಆ ಇನ್ನೊಂದು ವಿಚಾರ ಏನಂತಂದ್ರೆ, ಯಾಕೆ ಮಹಾ ಒಂದು ಸ್ವಾತಂತ್ರ್ಯ ಅಂತಂದ್ರೆ ಎಲ್ಲರೂ ಅನ್ಕೊಳ್ಳೋದು ಸ್ವೇಚ್ಛಾಚಾರ ಅಂತ. ಸ್ವಾತಂತ್ರ್ಯ ಬೇರೆ, ಸ್ವೇಚ್ಛಾಚಾರ ಬೇರೆ. ಮಹಾತ್ಮ ಗಾಂಧಿಯವರು ಹೇಳ್ತಾರೆ, ಯಾವಾಗ ಸ್ವಾತಂತ್ರ್ಯವು ತನ್ನ ಮೌಲ್ಯವನ್ನು ಕಳ್ಕೊಳ್ತದೆ ಅಂತಂದ್ರೆ ಆ ಸ್ವಾತಂತ್ರ್ಯದ ಒಂದು ಜವಾಬ್ದಾರಿಯನ್ನ ಪಡೆಯ ಹೊರುವಂತ ನಾಗರಿಕರು ಸಮಾಜದಲ್ಲಿ ಇಲ್ಲ ಅಂದ್ರೆ ಆ ಸ್ವಾತಂತ್ರ್ಯಕ್ಕೆ ಮೌಲ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ನಮಗೆಲ್ಲ ತಿಳಿದಿರೋ ಹಾಗೆ.